ಎಲ್ಲೆಲ್ಲೂ ಹೊಲ್ಕ ಜನ ನನ್ನೊಳಗು, ಇಷ್ಟೇ ಪದ್ಯ. ಎಲ್ಲೆಲ್ಲೂ ಹೊಲ್ಕ ಜನ ನನ್ನೊಳಗು. ಜಗತ್ತನ್ನ ನಾವು ನೋಡ್ತಾನೆ ನಮ್ಮನ್ನು ನಾವು ನೋಡ್ಕೋತಾ ಇರುವಂತಹ ಒಂದು ಪದ್ಯ. ಕಿಲಾರ ಕೃಷ್ಣಮೂರ್ತಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಸಣ್ಣ ಸಣ್ಣ ಸಮೂಹಗಳು ಕನ್ನಡದ ಕೆಲಸವನ್ನ, ನಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡ್ತಾ ಕನ್ನಡವನ್ನ ಹೊರತುಪಡಿಸಿ ನಡೀತಾ ಇರ್ತಕ್ಕಂತಹ ಚಟುವಟಿಕೆಗಳಿಗೆ ಒಂದು ರೀತಿಯಲ್ಲಿ ಪ್ರತಿರೋಧ ಒಡ್ಡುತ್ತಾ ನಮ್ಮನ್ನ ನಾವು ಬಲಗೊಳಿಸ್ಕೋಬೇಕು ಅಂತ. ಅದೇ ತರಹದ ಹಲವಾರು ಪ್ರಯತ್ನಗಳು ತಿಪಟೂರು ತಾಲೂಕಿನಲ್ಲಿ, ತುಮಕೂರು ಜಿಲ್ಲೆಯಾದ್ಯಂತ ಹಲವಾರು ವರ್ಷಗಳು ನಡ್ಕೊಂಡು ಬಂದಿದೆ. ಆ ಥರದ ಸಣ್ಣ ಸಣ್ಣ ಸಾಂಸ್ಕೃತಿಕ ಪ್ರಯೋಗಗಳ ಸಂಘಟನೆಯಲ್ಲಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತಾ ಇದ್ವಿ. ಸಮ್ಮೇಳನದ ಅಧ್ಯಕ್ಷರಾಗಿರುವಂಥ ಆಲೂರು ದೊಡ್ಡನಿಂಗಪ್ಪನವರು, ನಾನು, ಹೊನ್ನವಳ್ಳಿಯವರು, ಧರ್ಮೇಂದ್ರ ಅರಸ್ ಅವರು, ಉಗಮ ಶ್ರೀನಿವಾಸ್ ಅವರು, ತಿಪಟೂರು ಸತೀಶ್ ಅವರು, ನಾವೆಲ್ಲರೂ ಸೇರಿ ಸಣ್ಣ ಸಣ್ಣ ರಂಗತಂಡಗಳು, ಸಣ್ಣ ಸಣ್ಣ ಸಾಹಿತ್ಯಿಕ ಮಾತುಕತೆಗಳು, ಅಧ್ಯಯನ ಗೋಷ್ಠಿಗಳು, ಈ ತರದ ಸಣ್ಣ ಸಣ್ಣ ಪ್ರಯೋಗಗಳನ್ನು ಮಾಡ್ಕೊಳ್ತಾ ನಮ್ಮ ಮೇಲೆ ನಾವು ಮಾಡ್ಕೋತಾ ಮಾಡ್ಕೋತಾ ಒಂದು ಸಾಂಸ್ಕೃತಿಕ ವಾತಾವರಣವನ್ನ ತಿಪಟೂರಿನ ಪಟ್ಟಣದಲ್ಲಿ ಹಾಗೂ ತಿಪಟೂರಿನ ತಾಲೂಕಿನಾದ್ಯಂತ ನಿರ್ಮಾಣ ಮಾಡ್ತಾ ನಮ್ಮನ್ನು ಕೂಡ ನಾವು ಶ್ರೀಮಂತಗೊಳಿಸಿಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ವಿ. ಅದರ ಫಲವೇ ಇವತ್ತು ನಾವು ನಮ್ಮ ಸಮ್ಮೇಳನ ಅಧ್ಯಕ್ಷರನ್ನ ಈ ವೇದಿಕೆಯಲ್ಲಿ ನೋಡ್ತಾ ಇದ್ದೇವೆ.
ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆಲೂರು ದೊಡ್ಡಿಕಪ್ಪನವರು ಅವರ ಮೊದಲ ಕವನ ಸಂಕಲನ ತಂದಿದ್ರು. ಅದರಲ್ಲಿ ಒಂದು ಸಣ್ಣ ಒಂದು ಕವಿತೆ ಇತ್ತು, ಬಹಳ ಮನಸ್ಸಿಗೆ ಖುಷಿ ಕೊಟ್ಟಂತಹ, ಜೊತೆಗೆ ಎಲ್ಲರನ್ನೂ ಒಂದ್ಸಲಿ ಗಾಬರಿ ಹುಟ್ಟಿಸುವಂತಹ ಒಂದು ನಾಲ್ಕು ಸಾಲಿನ ಒಂದು ಕವಿತೆ. ಅದು ನನಗೆ ಯಾವಾಗಲೂ ಅಚ್ಚುಮೆಚ್ಚು. ಅದನ್ನ ಈ ವೇದಿಕೆಯಲ್ಲಿ ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆ ಕವಿತೆ ಇಷ್ಟೇ, ಬಹಳ ಸಣ್ಣದದು. ಎಲ್ಲೆಲ್ಲೂ ಹೊಲ್ಕಾ ಜನ ನನ್ನೊಳಗು, ಇಷ್ಟೇ ಆ ಪದ್ಯ. ಎಲ್ಲೆಲ್ಲೂ ಹೊಲ್ಕಾ ಜನ ನನ್ನೊಳಗು. ಜಗತ್ತನ್ನ ನಾವು ನೋಡ್ತಾನೆ ನಮ್ಮನ್ನು ನಾವು ನೋಡ್ಕೋತಾ ಇರುವಂತಹ ಒಂದು ಪದ್ಯ. ಇನ್ನು ಬಹಳಷ್ಟು ಜನ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರೋದ್ರಿಂದ ಮಾತನಾಡ್ಲಿಕ್ಕೆ ನಾನು ಕುವೆಂಪು ಅವರವರ ಬರಹದ ಎರಡು ಸಾಲುಗಳನ್ನ ಓದ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದು ಯಃಕಶ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಅವಸರವೂ ಸಾವಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದು ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ, ಎಲ್ಲಕ್ಕೂ ಬೆಲೆ ಇದೆ. Thank you.